ಗೃಹಿಣಿಯೊಬ್ರು ಪ್ರತಿದಿನ ಪೊಲೀಸ್ ಠಾಣೆಗೆ ಐದು ರೌಂಡ್ ಹೊಡಿತಾರಂತೆ. ಹೌದು, ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಸಮಸ್ಯೆಗಳಾದ ಸತಿಪತಿ ಕಲಹ, ಸಾಲಬಾಧೆ ಏನಾದ್ರೂ ಇದೆಯಾ? ಈ ಪೊಲೀಸ್ ಠಾಣೆಗೆ ಬನ್ನಿ, ಪ್ರದಕ್ಷಿಣೆಯನ್ನ ಮಾಡಿದ್ರೆ ಸಮಸ್ಯೆ ನಿವಾರಣೆಯಾಗತ್ತೆ. ಪ್ರದಕ್ಷಿಣೆ ಮಾಡಿ ಸಾಕಷ್ಟು ಸಮಸ್ಯೆಗಳನ್ನ ಈ ಗೃಹಿಣಿ ಬಗೆಹರಿಸಿಕೊಂಡಿದ್ದಾರಂತೆ. ಪ್ರತಿನಿತ್ಯ ಬಂದು ಪೊಲೀಸ್ ಠಾಣೆಗೆ ಪ್ರದಕ್ಷಿಣೆಯನ್ನ ಹಾಕಿ ಮನೆಗೆ ತೆರಳುತ್ತಾರೆ. ಪ್ರತಿದಿನ ಪೊಲೀಸ್ ಠಾಣೆಗೆ ಐದು ರೌಂಡ್ ಅನ್ನ ಹೊಡಿತಾರಂತೆ ಈ ಗೃಹಿಣಿ. ನಿಮ್ಮ ಸಮಸ್ಯೆಗಳಾದ ಸತಿಪತಿ ಕಲಹ, ಸಾಲಬಾಧೆ ಇದೆಯಾ? ಹಾಗಾದ್ರೆ ಈ ಪೊಲೀಸ್ ಠಾಣೆಗೆ ಬಂದು ಪ್ರದಕ್ಷಿಣೆಯನ್ನ ಮಾಡಿದ್ರೆ ಸಮಸ್ಯೆ ನಿವಾರಣೆಯಾಗತ್ತೆ ಅಂತ ಈ ಗೃಹಿಣಿ ಹೇಳ್ತಾರೆ.
ಓಕೆ. ಸ್ಟೇಷನ್ನ ನೀವು ರೌಂಡ್ ಹಾಕೋದು.
ನೀವು ದೇವಸ್ಥಾನದಲ್ಲಿ ಹೋಗ್ಬಿಟ್ಟು ಬರ್ತೀರಾ, ಏನಾನ ಒಂದು ಅಂದರೆ ನಿಮ್ಮ ಹತ್ರ ಬಂದು ಮಾತಾಡ್ತೀವಿ ಪೊಲೀಸರ ಹತ್ರ, ಸ್ವಲ್ಪ ನೋಡಿ ಈ ಥರ ಆಗ್ಬಿಟ್ಟದ್ರೆ ಯಾರು ಮುಂಚೆ ಬರೋದು?
ಹ್ಞೂ. ಪೊಲೀಸು.
ಇವರು ಅವರು ಒಂದೇ.
ಎಷ್ಟು ವರ್ಷದಿಂದ ಈ ಥರ ರೌಂಡ್ ಆಗೋದು ದೇವಸ್ಥಾನನ, ಪೊಲೀಸ್ ಸ್ಟೇಷನ್ನ?
ಎಷ್ಟೋ ಗೊತ್ತಿಲ್ಲ, ಆದರೆ ನನ್ಗೆ ಮನಸ್ಸಿಗಾಗತ್ತೆ, ಆ ಥರ ಬರ್ತೀನಿ ಅಷ್ಟೆ.
ಇದೊಂದೇ ಪೊಲೀಸ್ ಸ್ಟೇಷನಾ, ಸುಮಾರು ಬೇರೆ ಕಡೆನೂ ಹೋಗ್ತೀರಾ?
ಬೇರೆ ಕಡೆ ಹೋಗ್ತೀನಿ, ಆದರೆ ಸುತ್ತಾಕೋದು ಗಾಡಿನಲ್ಲಿನೇ ಸುತ್ತಾಕ್ಬಿಡ್ತೀನಿ ಒಂದೊಂದು ಸಲ.
ಅಂದರೆ ಈಗ ನೀವು ಓಡಾಡ್ತಾ ಇದ್ದೀರಲ್ಲ, ಎಷ್ಟು ರೌಂಡ್ ಹೊಡಿತೀರಾ ಸ್ಟೇಷನನ್ನು?
ಒಂದು ಒಂದು ಸಲ ಮಾಡ್ತೀನಿ, ಒಂದು ಸಲಿನೇ ಅನ್ಕೊತೀನಿ ಇವ್ರು ಚೆನ್ನಾಗಿರ್ಬೇಕು ಅಂದ್ಬಿಟ್ಟು ಸುತ್ತೋದು.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ನಾನು ಒಂದು ಹತ್ತು ವರ್ಷ ಮೇಲೆ ನಿಂದು ಬರ್ತಾ ಇದ್ದೀನಿ ಇಲ್ಲಿ.
ಹಾಂ.
ಈಗೀಗ ಸರಿ ನವಗ್ರಹ ಸುತ್ತೀನಿಲ್ವಾ, ಸರಿ ಆ ಥರ ಈಗಲೂ ಸುತ್ತಬಿಟ್ಟೋಗೋಣ, ಒಳ್ಳೇದಾದ್ರೆ ಇವ್ರಿಗೂ.
ನಿಮ್ಗೆ ಏನು ಒಳ್ಳೇದಾಗಿದೆ ಈ ಸ್ಟೇಷನಲ್ಲಿ? ಹತ್ತು ವರ್ಷದಿಂದ ಮಾಡಿದ್ದೀರಾ ಅಂದರೆ ಅಂಥದ್ದು ಒಳ್ಳೇದು ಏನಾಗಿದೆ ಸ್ಟೇಷನ್ ಕಡೆಯಿಂದ?
ಇಲ್ಲ, ಆ ಎಲ್ಲ ಒಳ್ಳೇದಾಗದೆ ನೋಡು, ನಮ್ಮ ಮಕ್ಕಳೆಲ್ಲ ಚೆನ್ನಾಗಿದ್ದಾರೆ, ಎಲ್ಲ ಮಾಡಿದ್ದಾರೆ ಇವರೆಲ್ಲ.
ಓಕೆ. ಹ್ಞೂ.
ನಾನು ಬಂದು ಹೋಗ್ತೀನಿ, ಏನಾನ ಇದ್ರೆ ಇವ್ರ ಹತ್ರ ಮಾತಾಡ್ತೀನಿ ನೋಡಿ ಹಿಂಗೆ ಹಿಂಗೆ ಅಂದ್ಬಿಟ್ಟು ಎಲ್ಲ ಸರಿ ಮಾಡ್ತಾರೆ.
ಹ್ಞೂ. ನಿಮ್ಮ ಹೆಸರು?
ಹಾಂ, ನನ್ನ ಹೆಸರು ಬೇಟಮ್ಮ ಅಂತ.
ಸ್ಟೇಷನ್ನ ನೀವು ರೌಂಡ್ ಹಾಕೋದು.
ನೀವು ದೇವಸ್ಥಾನದಲ್ಲಿ ಹೋಗ್ಬಿಟ್ಟು ಬರ್ತೀರಾ, ಏನಾನ ಒಂದು ಅಂದರೆ ನಿಮ್ಮ ಹತ್ರ ಬಂದು.
ಹ್ಞೂ. ಓಕೆ. ಕೈ ಜೋಡಿಸಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು.
N X T digital number ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.